ರಾಜಕೀಯವಾಗಿ ಹಿಂದೂಗಳ ಮನಸ್ಸಿನಲ್ಲಿ ದ್ವೇಷ ಹುಟ್ಟಿಸುವ ಕೆಲಸ ಮಾಡುತ್ತಿರುವ ಸಂಘ ಪರಿವಾರದ ಹಿಂದೂ ನಾವೆಲ್ಲ ಒಂದು ಎಂಬ ಸ್ಲೋಗನ್ ವೇದಿಕೆಯ ರಾಜಕೀಯಕ್ಕೆ ಸೀಮಿತವಾಗಿದೆ. ಓರ್ವ ತಾಯಿಗೆ ನ್ಯಾಯ ನೀಡಲು ಸಾಧ್ಯವಾಗದ ಈ ಮುಖಂಡರ ಅಸಲಿಯತ್ ಈಗ ಗೊತ್ತಾಗಿದೆ. ಇವರಿಂದ ಇಲ್ಲಿ ನ್ಯಾಯಕ್ಕಾಗಿ ಹೋರಾಟ ನಡೆಯುತ್ತಿಲ್ಲ, ಬದಲಿಗೆ ಜಾತಿ ಧರ್ಮದ ನಡುವೆ ವಿಷಬೀಜ ಬಿತ್ತುವ ಕೆಲಸ ನಡೆಯುತ್ತಿದೆ ಎಂದು ಎಸ್ಡಿಪಿಐ ಗ್ರಾಮಾಂತರ ಜಿಲ್ಲಾ ಉಪಾಧ್ಯಕ್ಷ ಹಾಗೂ ಬಂಟ್ವಾಳ ಪುರಸಭಾ ಉಪಾಧ್ಯಕ್ಷ ಮನೀಶ್ ಅಲಿ ಆರೋಪಿಸಿದ್ದರು. ಅವರು Social Democratic of India Puttur ವತಿಯಿಂದ ಬಿಜೆಪಿ ಮುಖಂಡ ಪುತ್ರನ ಅತ್ಯಾಚಾರ ಪ್ರಕರಣವನ್ನು ಖಂಡಿಸಿ ಹಾಗೂ ಸಂತ್ರಸ್ತೆಗೆ ನ್ಯಾಯ ಒದಗಿಸುವಂತೆ ಆಗ್ರಹಿಸಿ ಬುಧವಾರ ಪುತ್ತೂರು ನಗರಸಭೆಯ ಮುಂಭಾಗದಲ್ಲಿ ನಡೆದ ಪ್ರತಿಭಟನೆಯಲ್ಲಿ ಮಾತನಾಡಿದರು. ಅಕ್ರಮವಾಗಿ ಗುಂಪು ಸೇರಿ ಧ್ವನಿವರ್ಧಕ ಬಳಸಿ ಪ್ರತಿಭಟನೆ ನಡೆಸಿದ ಆರೋಪದ ಮೇಲೆ ಎಸ್ಡಿಪಿಐ ಪುತ್ತೂರು ವಿಧಾನಸಭಾ ಕ್ಷೇತ್ರದ ಅಧ್ಯಕ್ಷರು ಹಾಗೂ ಇತರರ ವಿರುದ್ಧ ಪುತ್ತೂರು ನಗರ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ. ಪುತ್ತೂರು ಕಸಬಾ ಗ್ರಾಮದ ಕಿಲ್ಲೆ ಮೈದಾನದ ಬಳಿ ಎಸ್ಡಿಪಿಐ ಪುತ್ತೂರು ವಿಧಾನಸಭಾ ಕ್ಷೇತ್ರದ ಅಧ್ಯಕ್ಷರಾದ ಅಶ್ರಫ್ ಬಾವು ಅವರ ನೇತೃತ್ವದಲ್ಲಿ ಸುಮಾರು 30 ಜನರು ಜಮಾಯಿಸಿದ್ದರು. ಈ ಗುಂಪು ಯಾವುದೇ ಅಧಿಕೃತ ಅನುಮತಿ ಇಲ್ಲದೆ ಧ್ವನಿವರ್ಧಕವನ್ನ ಬಳಸಿ ಪ್ರತಿಭಟನೆ ನಡೆಸುತ್ತಿರುವುದರಿಂದ ಕಾನೂನು ಬಾಹಿರವಾಗಿ ಗುಂಪು ಸೇರಿ ಪ್ರತಿಭಟನೆ ನಡೆಸಿದ ಆರೋಪದ ಮೇಲೆ ಪುತ್ತೂರು ನಗರ ಪೊಲೀಸ್ ಠಾಣೆಯಲ್ಲಿ ಆರೋಪಿತರ ವಿರುದ್ಧ ಪ್ರಕರಣ ದಾಖಲಿಸಿಕೊಳ್ಳಲಾಗಿದೆ.
ಬಂಧಿಸಿ, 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 ಅತ್ಯಾಚಾರ ಆರೋಪಿಯನ್ನು ಬಂಧಿಸಿ, ಅತ್ಯಾಚಾರ ಆರೋಪಿಯನ್ನು ಬಂಧಿಸಿ.
ಮಾಡಿ ಆ ಮಗುವಿಗೆ ತಾಯಿಗೆ ಇವತ್ತು ಜನ್ಮ ಕೊಟ್ಟಿದ್ದಾಳೆ ಮಗುವಿಗೆ. ಆ ಮಗುವಿಗೆ ತಂದೆ ಇಲ್ಲ. ಇವರು ಯಾರು ಜಗನ್ನಾಥ ಬಂದು ತಂದೆ ಆಗ್ತಾರೆ ಅವರಿಗೆ? ಆ ಮಗುವಿಗೆ ಇಲ್ಲ. ಅದು ಬಿಡಿ, ಬಿಜೆಪಿಯ ಅಸಂತರ್ಕ ಹೇಳ್ತಾರಂತೆ, ನಾವು ಮಾತನಾಡುದಿಲ್ಲ. ಪುತ್ತಿನ
ಆ ಒಂದು ಆ ವಿವರಿಸುವಂತಹ ಒಂದು ರೀತಿ, ಅದನ್ನ ಒಂದು ಒಂದು ಹೆಣ್ಣಾಗಿ ನಾವು ಒಂದು ಆಲೋಚಿಸಿದ್ರೆ, ಅದನ್ನ ಒಂದು ಮನಸ್ಸಿಗೆ ತೆಗೆದುಕೊಂಡ್ರೆ ಖಂಡಿತ ಮೈಯೆಲ್ಲ ನಡುಗ್ತದೆ. ಇಂತಹ ಒಂದು ಕ್ರೂರ ಸಮಾಜದ ಮಧ್ಯೆ ನಾವು ಬದುಕ್ತಾ ಇದ್ದೇವೆ ಅಂತೇಳಿ. ಏನು ಅಂತ ಹೇಳಿದ್ರೆ, ಅಬಾರ್ಷನ್ ಮಾಡ್ಲಿಕ್ಕೆ ಹೇಳಿದ್ರು. ಏನು 6 ತಿಂಗಳು 7.5 ತಿಂಗಳು ಆದ ನಂತರ ಅವರು ಅಬಾರ್ಷನ್ ಮಾಡ್ಲಿಕ್ಕೆ ಹೇಳಿದ್ರು. ಯಾವ ರೀತಿ ಅಬಾರ್ಷನ್ ಮಾಡ್ಲಿಕ್ಕೆ ಅಂತ ಹೇಳಿದ್ರೆ, ಅಬಾರ್ಷನ್ ಮಾಡ್ಲಿಕ್ಕೆ ಸಾಧ್ಯತೆ ಇದೆ, ಆ ಮಗುವನ್ನ ತುಂಡರಿಸಿಕೊಂಡು ಏನ್ ಮಾಡ್ಬಹುದು, ಅಬಾರ್ಷನ್ ಮಾಡ್ಬಹುದು ಅಂತ ಹೇಳಿ.
ಆ ಮಗನಿಗೆ ನ್ಯಾಯ ಕೊಡುವಂತಹ ಬಹಳಷ್ಟು ಮಂದಿಗಳಿದ್ದಾರೆ, ಬಹಳಷ್ಟು ಸಂಘಟನೆ ಇದೆ, ರಾಜಕೀಯ ಮೇಧಾವಿಗಳಿದ್ದಾರೆ. ಸಂಘ ಪರಿವಾರದ ಮೇಧಾವಿಗಳಿರುವಂತಹ ಈ ಊರಿನಲ್ಲಿ ನಮ್ಮ ಅಗತ್ಯತೆ ಉಂಟಾ ಅಂತ ಹೇಳುವಂತ ಒಂದು ಪ್ರಶ್ನೆ ಇತ್ತು. ಯಾರೇ ಆಗಲಿ ಅವ್ರಿಗೆ ನ್ಯಾಯ ಕೊಡಿಸ್ಬೇಕು. ನಮ್ಮಿಂದ ಅವ್ರಿಗೆ ನ್ಯಾಯ ಕೊಡಿಸ್ಲಿಕ್ಕೆ ಆಗುತ್ತೆ ಅಂತ ಆದ್ರೆ ನಾವು ಮುಂದುವರಿಬೇಕು, ಇಲ್ಲ ಅವರಿಗೆ.